ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಇಲ್ಲಿ ತಾಂಡವ್ ಎಂಗೇಜ್ಮೆಂಟ್ ನಡೆದೇ ಹೋಯ್ತು. ಎಂಗೇಜ್ಮೆಂಟ್ ನಡೆದ ಮೇಲೆ ಆಗ್ತಿರುವುದು ಎಂದು ಒಂದು ಬಿಗ್ ಟ್ವಿಸ್ಟ್ ಕಾದಿದೆ. ಅದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಫೈನಲಿ ತನ್ವಿಗೆ ಹುಷಾರಾಗಿದ್ದಾಳೆ. ಈ ಕಡೆ ತನ್ವಿನ ನೋಡೋದಕ್ಕೆ ಮನೆಯವರೆಲ್ಲರೂ ಕೂಡ ಒಳಗಡೆ ಬಂದಿದ್ದಾರೆ. ಆದರೂ ಕೂಡ ತನ್ವಿ ಪುಟಾಗೆ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ಲ. ಈ ಕಡೆ ತನ್ವಿ ಎದೇಳು ಪುಟ್ಟ ಅಂತ ಹೇಳ್ತಿದ್ರೆ ಫೈನಲಿ ತನ್ವಿಗೆ ಎಚ್ಚರ ಆಗತ್ತೆ. ಎಚ್ಚರ ಆಗ್ತಿದ್ದಾಗೆ ಈ ಕಡೆ ಕುಸುಮ ಅವರು ತನ್ನ ಮೊಮ್ಮಗಳನ್ನ ನೋಡಿ ಖುಷಿ ಪಟ್ಟು ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ಭಾಗ್ಯನ, ಅಮ್ಮ ನಾನು ಎಲ್ಲಿದ್ದೀನಿ, ಏನಾಯಿತು, ನಾನು ರೋಡಲ್ಲಿ ಬರ್ತಿದ್ದೆ ಅಷ್ಟು ಮಾತ್ರ ಗೊತ್ತು, ಆಮೇಲೆ ನಾನು ಯಾಕೆ ಇಲ್ಲಿದ್ದೀನಿ, ಎಲ್ಲಿದ್ದೀನಿ, ನೀವೆಲ್ಲ ಯಾಕೆ ಇಲ್ಲಿದ್ದೀರಾ, ಏನಾಗಿದೆ ಅಂತ ಕೇಳ್ತಿದ್ರೆ ನಿಂಗೆ ಆಕ್ಸಿಡೆಂಟ್ ಆಯಿತು ಪುಟ್ಟ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮರು ಅಜ್ಜಿ ಬೈತಾರೆ ಅಂತ ಹೆದರ್ಕೋಬೇಡ ತನ್ವಿ, ಏನಾಯಿತು ಅಂತ ಹೇಳಮ್ಮ ಅಂತ ಕೇಳ್ತಿದ್ರೆ ಈ ಕಡೆ ತನ್ವಿಗೆ ಅಪ್ಪ ಬೈದಿದ್ದು, ರೇಗಿದ್ದು, ಹೊಡಿಯೋಕೆ ಬಂದಿದ್ದು ಎಲ್ಲ ಕೂಡ ನೆನಪು ಮಾಡ್ಕೋತಿದ್ದಾಳೆ. ಪದೇ ಪದೇ ಅದನ್ನ ನೆನಪು ಮಾಡಿಕೊಂಡು ಬೆಚ್ಚ ಬೀಳ್ತಿದ್ದಾಳೆ. ಪಪ್ಪ ಒಳ್ಳೆಯವರಲ್ಲ, I hate you ಪಪ್ಪ, ನಂಗೆ ಪಪ್ಪ ಅಂದರೆ ಇಷ್ಟ ಇಲ್ಲ, ಪಪ್ಪ ಸರಿ ಇಲ್ಲ ಅಂತಾನೆ ಹೇಳ್ತಿದ್ದಾಳೆ. ಈ ಕಡೆ ಸಮಾಧಾನ ಮಾಡೋಕ್ಕೋದ್ರೂ ಸಮಾಧಾನ ಆಗ್ತಿಲ್ಲ. ಅದನ್ನೇ ಕನ್ವರ್ಸ್ತಾ ಕನ್ವರ್ಸ್ತಾ ಪ್ರಜ್ಞೆನೇ ತಪ್ಪು ಹೋಗ್ಬಿಡ್ತಾಳೆ. ತಕ್ಷಣ ಡಾಕ್ಟರ್ ಬರ್ತಾರೆ, ಟೆಸ್ಟ್ ಮಾಡ್ತಾರೆ. ತುಂಬ ಸ್ಟ್ರೆಸ್ ಆಗಿದೆ, ಅವಳ ಮನಸ್ಸಿಗೆ ಆಘಾತ ಆಗಿದೆ, ಅದನ್ನೇ ನೆನೆಸ್ಕೊಂಡು ಹೆದರ್ಕೊಂಡು ಈ ರೀತಿ ಆಗಿದೆ. ಅವಳಿಗೆ ಏನೂ ಆಗಿಲ್ಲ, ಯೋಚನೆ ಮಾಡಬೇಡಿ, ಸ್ವಲ್ಪ ಹೊತ್ತು ಆಗ್ತಿದ್ದಾಗೆ ಅವಳು ರಿಲ್ಯಾಕ್ಸ್ ಆಗಿ ಎಚ್ಚರ ಆಗ್ತಾಳೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಮಗಳಿಗೆ ಹೊಡಿಯೋಕೆ ಹಿಡಿಯೋಕೆ ಹೋಗ್ಬಿಟ್ನ ಏನು ಕತೆ ಅಂತ ತಾಂಡವ್ ಅಮ್ಮ ಅನ್ಕೋತಿದ್ರೆ ಅದೇ ಕೆಲಸ ಮಾಡಿರ್ತಾನೆ ಅಂತ ಸುನಂದವ್ರು ಕೂಡ ಮಾತಾಡ್ತಾರೆ. ತಕ್ಷಣ ಕುಸುಮರು ಸುನಂದವ್ರನ್ನ ಎಳ್ಕೊಂಡು ಬನ್ನಿ, ನೀವು ಯಾಕೆ ಈ ರೀತಿ ಪದೇ ಪದೇ ಮಾತಾಡ್ತಿದ್ರ, ತಾಂಡವ್ ಖಂಡಿತ ಬಂದಿಲ್ಲ ನಿಜ, ಆದರೆ ಅವ್ನು ಯಾವುದೋ ಕೆಲಸದಲ್ಲಿ ಸಿಕ್ಕಾಕೊಂಡಿರ್ಬೋದಲ್ವಾ ಅಂದಾಗ ನನ್ಗೆ ಆ ರೀತಿ ಅನ್ನಿಸ್ತಿಲ್ಲ, ಅವ್ನು ಯಾವುದೋ ಕೆಲಸದಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತ, ಮನೆ ಮಠ ಮರೆತು ಹೊರಗಡೆ ಇದ್ದಾನೆ ಅಂದರೆ ಅವನು ದಾರಿ ತಪ್ಪಿದ್ದಾನೆ ಅಂತ ಅರ್ಥ ಅಂತಿದ್ದಾರೆ. ಯಾಕೆ ಆ ರೀತಿ ಎಲ್ಲ ಹೇಳ್ತಿದ್ರ? ಅವನು ಈ ಮನೆಗೆ ಒಳ್ಳೆ ಮಗ ಅಲ್ಲ, ಒಳ್ಳೆ ಗಂಡ ಅಲ್ಲ, ಒಪ್ಕೋತೀನಿ, ಆದರೆ ಅವನು ಒಳ್ಳೆ ತಂದೆನೆ, ಮಕ್ಕಳನ್ನ ತುಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ. ಅವನಿಗೆ ಈ ವಿಷಯ ಗೊತ್ತಿದ್ದಿದ್ರೆ ತನ್ವಿನ ಎಷ್ಟು ಪ್ರೀತಿಸ್ತಾನೆ ಅಂತ ನಮ್ಗೆಲ್ರಿಗೂ ಗೊತ್ತು. ಎದ್ನೋ ಬಿದ್ನೋ ಅಂತ ಓಡ್ ಬರ್ತಿದ್ದ, ಅವನಿಗೆ ವಿಷಯ ಗೊತ್ತಿಲ್ಲ ಅಂತಿದ್ದಾಗ ಈ ಕಡೆ ಗುಂಡಣ್ಣ ಬಂದು, ಇಲ್ಲ ಅಜ್ಜಿ ಅಪ್ಪ ಸರಿ ಇಲ್ಲ, ಅಪ್ಪಂಗೆ ನಾವು ಇಷ್ಟ ಇಲ್ಲ, ಸ್ಕೂಲಲ್ಲಿ ಕೂಡ ಇದೇ ಕೆಲಸ ಮಾಡಿದ್ರು, ಅವತ್ತು ಮಮ್ಮ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ಲು ಗೊತ್ತಾ, ಗುಂಡಣ್ಣ ಅಳ್ತಿದ್ದಾನೆ ಅಂತ, ಆದರೂ ಕೂಡ ಪಪ್ಪ ಬರಲೇ ಇಲ್ಲ ಅಂತ ಹೇಳ್ತಿದ್ದಾಗೆ ಕುಸುಮ ಅವ್ರಿಗೆ ಶಾಕ್ ಆಗುತ್ತೆ. ನೋಡಿದ್ರ ಎಂಥ ಕೆಲಸ ಮಾಡಿದಾನೆ ಅವನು, ಮಕ್ಕಳು ಕೂಡ ಅವನಿಗೆ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ ಸುನಂದ್ ಅವರು. ನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ರು ಎಂಗೇಜ್ಮೆಂಟ್ ಮುಗಿಯತ್ತೆ. ಈ ಕಡೆ ಕಾವ್ಯ ಅಂತೂ ನಾನಿವಾಗ ವಿಷಯ ಹೇಳಲ್ಲ, ದೇವ್ರ ದಾನೆ ಎಲ್ಲ ಕೂಡ ನೋಡ್ಕೋತಾನೆ. ಈ ಕಡೆ ಅಂಕಲ್ಗೆ ಹುಷಾರಿರೋದಿಲ್ಲ, ಈ ಕಡೆ ತನ್ವಿ ಪರಿಸ್ಥಿತಿ ಏನು ಮಾಡಲಿ ಅಂತ ತೋಚ್ತಿಲ್ಲ. ನಂತರ ಈ ಕಡೆ ರಘು ಅವ್ರು ಬಂದು ಈ ಕಡೆ ಏನಾಯಿತು, ಯಾಕೆ ಅಳ್ತಿದ್ದೀರಾ, ಶ್ರೇಷ್ಠ ಏನು ಹೇಳಿದ್ಲು ನಿಮಗೆ, ಏನು ಹೇಳೋಕೆ ಬಂದಿದ್ರಿ ಅಂತ ಕೇಳ್ತಿದ್ದ ತಕ್ಷಣ ತಾಂಡವ್ ಹತ್ರ ಹೋಗಿ, ತಾಂಡವ್ ಸರ್ ತಗೊಳ್ಳಿ ನಿಮ್ಮ ಮೊಬೈಲಲ್ಲಿತ್ತು, ನಿಮ್ಮ ಮನೆಯವ್ರಿಗೆ ಅಂತ ವಿಷಯ ಹೇಳೋಕೆ ಹೋಗ್ತಾಳೆ. ಅಷ್ಟರಲ್ಲಿ ಮಹೇಶ್ ಮತ್ತು ಸುಂದ್ರಿ ಮತ್ತೊಂದು ಶಾಸ್ತ್ರಕ್ಕೆ ಹೋಗೋಣ ಅಂತ ಹೇಳ್ತಾರೆ.
ಗಿಫ್ಟ್ಸ್ ಅಂದ ತಕ್ಷಣ ಅವ್ರಿಗೆ ಎಲ್ದಿರ್ದಿರೋ ಖುಷಿ ಆಗ್ತದೆ ಗಿಫ್ಟ್ಸ್ ಅಂತ. ಫೈನಲಿ ಮೂವರನ್ನ ಕೊಟ್ಟು ಗಿಫ್ಟ್ಸ್ನ ಕೊಡ್ತಾರೆ. ಗಿಫ್ಟ್ಸ್, ಬಟ್ಟೆ, ಸೀರೆ, ವಾಚು, ಚಿನ್ನ ಎಲ್ಲ ಕೂಡ ನೋಡಿ ಮಹೇಶ್ ಸುಂದ್ರಿ ತಲೆ ತಿರುಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಈ ರೀತಿ ಪೊಳ್ಳನ್ ಥರ ನಡ್ಕೊಳ್ಳೋದನ್ನು ನೋಡಿ ಶ್ರೇಷ್ಠ ಅಪ್ಪ ಅಮ್ಮಂಗೆ ಎಲ್ಲಿಂದ ನನ್ನ ಮಗಳು ಇವನ್ನ ಇಷ್ಟಪಟ್ಲು, ಎಂಥ ಕಾಡು ಪ್ರಾಣಿಗಳಿಗೆ ನನ್ನ ಮಗಳನ್ನ ಮದುವೆ ಮಾಡಿ ಕಳಿಸ್ಬೇಕು, ಇಷ್ಟು ವರ್ಷ ಕಾದು ಇಷ್ಟು ಚೆನ್ನಾಗಿ ಬೆಳೆಸಿ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಹೋಗಬೇಕು, ನಾನು ಹೊರಡ್ತೀನಿ ಅಂತ ತಾಂಡವ್ ಹೇಳಿದ ತಕ್ಷಣ ಎಲ್ಲಿಗೆ ಹೋಗ್ತೀರಾ, ಇವತ್ತೊಂದಿನ ಇಲ್ಲೇ ಇದ್ದೋಗಿ ಎಲ್ಲ ರೀತಿ ಅರೇಂಜ್ ಮಾಡ್ತೀವಿ ಅಂತ ಶ್ರೇಷ್ಠ ಅಮ್ಮ ಹೇಳಿದಕ್ಕೆ ಇಲ್ಲ ಹೋಗಲೇಬೇಕು ಅಂದಾಗ ಮಹೇಶ್ ಹಾಗೆ ಸುಂದ್ರಿ ಇಬ್ಬರು ಕೂಡ ಬೇಡ, ನಾವು ಇಲ್ಲೇ ಇರೋಣ ಅಂತ ಹೇಳ್ತಾರೆ. ಇಲ್ಲ ನಾನು ಮೀಟಿಂಗ್ ಇದೆ ಹೋಗಲೇಬೇಕು ಅಂದಾಗ ನಾವೇನು ಫೋರ್ಸ್ ಮಾಡೋದಿಲ್ಲ, ಹೊರಡಿ ಅಂತ ಹೇಳ್ತಾರೆ ತಾಂಡವ್. ಹಾಗೆ ಮಹೇಶ್ ಸುಂದ್ರಿ ಕೂಡ ಅವರಿಬ್ಬರ ಜೊತೆ ಹೋಗ್ತಾರೆ. ನಂತರ ಈ ಕಡೆ ಇಷ್ಟೆಲ್ಲ ಮಾಡಿದಾನೆ ಅಂತ ಅಂದಮೇಲೆ ಅವನಿಗೆ ಯಾವುದೇ ಕಾರಣಕ್ಕೂ ಕಾಲ್ ಮಾಡಬಾರ್ದು, ಯಾಕಂದರೆ ಅವನಿಗೆ ಮಕ್ಕಳು ಮರಿ ಯಾವುದೂ ಕೂಡ ಬೇಕಾಗಿಲ್ಲ ಅಂತ ಕುಸುಮವರು ನಿರ್ಧಾರ ಮಾಡ್ತಾರೆ. ಏನೇ ಆದರೂ ಕೂಡ ಅವ್ನು ಬರೋದು ಬೇಕಾಗಿಲ್ಲ, ಎಲ್ಲ ಕೂಡ ನಾವೇ ನೋಡ್ಕೊಳ್ಳೋಣ, ಯಾವುದೇ ಕಾರಣಕ್ಕೂ ಅವನು ಇಲ್ಲಿಗೆ ಬರಬಾರ್ದು ಅಂತ ಕುಸುಮವರು ಡಿಸೈಡ್ ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ಭಾಗ್ಯ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ, ಅವ್ರಿಗೆ ವಿಷಯ ಗೊತ್ತಿಲ್ಲ ಅದಕ್ಕೋಸ್ಕರ ಬಂದಿಲ್ಲ ಹಾಗೆ ಹೀಗೆ ಅಂತ. ಆದರೂ ಕೂಡ ನೀನೇನು ಮಾತಾಡಬೇಡ ಭಾಗ್ಯ, ಸುಮ್ಮನೆ ವಿನಾಕಾರಣ ಅವನನ್ನು ವಹಿಸ್ಕೊಂಡು ಬಂದು ಮಾತಾಡಬೇಡ ಅಂತಿದ್ದಾರೆ. ಈ ಕಡೆ ಸುನಂದವ್ರಂತೂ ತನ್ನ ಅಳಿಯನ ಬಗ್ಗೆ ಬಾಯಿಗೆ ಬಂದಾಗೆ ಬೈಯೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಫೈನಲಿ ಇಲ್ಲಿ ತನ್ವಿಗೆ ಪ್ರಜ್ಞೆ ಬರುತ್ತೆ. ಈ ಕಡೆ ಗುಂಡಣ್ಣ ತನ್ವಿಗೆ ಸಾರಿ ಕೇಳ್ತಾರೆ. ಫೈನಲಿ ತನ್ನ ಮಗಳು ಪ್ರಜ್ಞೆ ಬಂತು ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಆ ಕಡೆ ಈ ಕಡೆ ತಾಂಡವ ಹಾಗೆ ಮಹೇಶ್ ಹಾಗೆ ಸುಂದ್ರಿ ಈ ಕಡೆ ಬೆಂಗಳೂರಿಗೆ ಹೊರಟು ಬರ್ತಿದ್ರೆ ಅವ್ರನ್ನ ಎಲ್ಲರನ್ನ ಕೂಡ ಸೆಂಡ್ ಆಫ್ ಕೊಡ್ತಾರೆ. ಕಾವ್ಯ, ಕಾವ್ಯ ಅಮ್ಮ ಕೂಡ ಅಲ್ಲೇ ಇದ್ದಾರೆ. ಫೈನಲಿ ಏನಾಯಿತು ಏನೋ ಗೊತ್ತಿಲ್ಲ, ಶ್ರೀವರ ಅವ್ರಿಗೆ ಒಂದು ಸತ್ಯ ಗೊತ್ತಾಗೇ ಬಿಟ್ಟಿದೆ, ತರುಣ್ಗೆ ಮಗಳಿದ್ದಾಳೆ ಅನ್ನೋ ಸತ್ಯ. ಹಾಗಾಗಿ ಇಲ್ಲಿ ಶ್ರೇಷ್ಠ ಮುಂದೆ ಎಲ್ಲರ ಮುಂದೆ ನಿಂತು ಬಂದು ಪ್ರಶ್ನೆ ಮಾಡ್ತಿದ್ದಾರೆ, ನಿಜ ಹೇಳು ಶ್ರೇಷ್ಠ, ನೀನು ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ಯಲ್ಲ ಹುಡುಗ ತರುಣ್ಗೆ ಒಬ್ಳು ಮಗಳಿದ್ದಾಳ ಅಂತ ತುಂಬ ಕೋಪದಿಂದ ಸಿಟ್ಟಿಂದ ಕೇಳ್ತಿದ್ರ. ಈ ಕಡೆ ಏನ್ರಿ ಹೇಳ್ತಿದ್ರ ನೀವು, ಮಗಳಿದ್ದಾಳ ಅಂತ ಕೇಳ್ತಿದ್ದಾರೆ ಅವ್ರ ಹೆಂಡತಿ. ಈ ಕಡೆ ಎಲ್ಲ ಸತ್ಯ ಹೇಳ್ಬಿಡು ಶ್ರೇಷ್ಠ, ಇನ್ನು ಯಾವುದೇ ಕಾರಣಕ್ಕೂ ಯಾವುದನ್ನ ಕೂಡ ನೀನು ಮುಚ್ಚಿಡಬೇಡ ಅಂತ ಹೇಳ್ತಿದ್ದಾಳೆ ಕಾವ್ಯ. ಈ ಕಡೆ ಕಾವ್ಯ ಕೂಡ ತರುಣ್ಗೆ ಒಬ್ಳು ಮಗಳಿದ್ದಾಳೆ ಅದು ನಿಜ ಅಂತ ಹೇಳ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ರಘು ಕೂಡ ಏನು ತರುಣ್ಗೆ ಮದುವೆ ಆಗಿದೆಯಾ, ಮಗಳಿದ್ದಾಳ ಅಂತ ಕೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ನೀವು ಏನು ಹೇಳ್ತಿದ್ರೋ ಕೇಳ್ತಿದ್ರೋ ಅದು ಎಲ್ಲವೂ ಕೂಡ ಸತ್ಯ. ಹೌದು, ನೀವು ಹೇಳ್ದಾಗೆ ತರುಣ್ಗೆ ಒಬ್ಳು ಮಗಳಿದ್ದಾಳೆ, ಅವಳ ಹೆಸರು ತನ್ವಿ ಅಂತ. ಫೈನಲಿ ಸತ್ಯ ಹೇಳೇ ಬಿಡ್ತಾಳೆ. ಇದು ಕನ್ಸ ನನ್ಸ ಅಂತ ಗೊತ್ತಿಲ್ಲ, ವಿಷಯ ಹೇಗೆ ಬಯಲಾಯಿತು ಅಂತ ಗೊತ್ತಿಲ್ಲ. ಫೈನಲಿ ಇಲ್ಲಿ ತಾಂಡವ್ ಮದುವೆ ಆಗಿದೆ ಮಗಳಿದ್ದಾಳೆ ಅನ್ನೋ ಸತ್ಯ ಹೇಳ್ತಾರ, ಅಥವಾ ಅಣ್ಣ ತಮ್ಮದಿರ್ ಮಕ್ಕಳು ಅಂತಾಳ, ಅಥವಾ ಅವನಿಗೆ ಮದುವೆ ಆಗಿದ್ದು ಹೆಂಡತಿ ಸತ್ತು ಮಗಳು ಮಾತ್ರ ಇದ್ದಾಳೆ ಅಂತ ವಿಷಯ ಹೇಳಿ ಅರ್ಧಂಬರ್ಧ ಹೇಳಿ ಮುಚ್ಚಿಟ್ಬಿಡ್ತಾಳ. ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.